ಇಂದು ಪುನಃ ನನ್ನ ನಾದಿನಿ ವಾಂತಿ ಮಾಡುತ್ತಿದ್ದಳು. ವಾಂತಿ ಮಾಡಿ ಮಾಡಿ ಅವಳು ಅಸ್ವಸ್ಥಳಾಗಿದ್ದಳು. ಅವಳಿಗೆ ಏನು ತೊಂದರೆಯಾಗಿದೆ ಎಂದು ಅವಳಲ್ಲಿ ಕೇಳಿದೆ. ನಮಗೆಲ್ಲ ಅರ್ಥವಾಗಿತ್ತು. ನನ್ನ ಹೊಟ್ಟೆ ಉರಿಯುತ್ತಿತ್ತು. ನನಗೆ ತುಂಬಾ ಕೋಪ ಬಂದಿತ್ತು. ಇವಳು ಎಲ್ಲಾದರೂ ಮಾಯವಾಗಿ ಹೋಗಲಿ, ನನ್ನ ಕಣ್ಣಿಗೆ ಕಾಣದೇ ಇರಲಿ ಎಂದು ನಾನು ಅಂದುಕೊಳ್ಳುತ್ತಿದ್ದೆ. ಹೀಗೆ ಯೋಚಿಸುತ್ತಾ ಸಿಟ್ಟಿನಿಂದ ಒಮ್ಮೆ ಅವಳ ಕಡೆ ನೋಡಿದೆ ಮತ್ತು ಕೋಪದಿಂದ ಮುಖವನ್ನು ತಿರುಗಿಸಿಕೊಂಡೆ. ಇದೇನು ಮೊದಲ ಬಾರಿ, ಎರಡನೇ ಬಾರಿ ಎನ್ನುವಂತೆ ಇರಲಿಲ್ಲ. ನಾನು ಈ ಮನೆಗೆ ಮದುವೆಯಾಗಿ ಬಂದು ಎರಡೂವರೆ ವರ್ಷಗಳು ಕಳೆದಿದ್ದವು. ಇಲ್ಲಿಯವರೆಗೂ ನನಗೆ ಮಕ್ಕಳಾಗಿರಲಿಲ್ಲ. ಆದರೆ ನನ್ನ ನಾದಿನಿ ವಿಚಿತ್ರ ಸ್ವಭಾವದ ಮಹಿಳೆಯಾಗಿದ್ದಳು. ಅವಳ ಗಂಡ ಅಮೆರಿಕಾದಲ್ಲಿ ಇರುತ್ತಿದ್ದರು. ಆದ್ದರಿಂದ ಅವಳು ತವರು ಮನೆಯಲ್ಲಿ ಬಂದು ಇದ್ದಳು. ಪ್ರತಿ ವರ್ಷ ಅವಳು ಪ್ರೆಗ್ನೆಂಟ್ ಇರುತ್ತಿದ್ದಳು ಮತ್ತು ಆರೋಗ್ಯವಂತ ಸುಂದರ ಗಂಡು ಮಗುವಿಗೆ ಜನ್ಮ ನೀಡುತ್ತಿದ್ದಳು. ಮತ್ತೆ ಅವಳು ಪ್ರೆಗ್ನೆಂಟ್ ಆಗಿದ್ದಳು. ನನಗಂತೂ ಕೋಪ ಬಂದಿತ್ತು. ಇದೇನಾಗುತ್ತಿದೆ? ನಾನು ತುಂಬಾ ಹೈರಾಣಾಗಿದ್ದೆ. ಇವರೆಂತಹ ನಾಚಿಕೆಗೆಟ್ಟ ಜನರು. ನಮ್ಮ ಅತ್ತೆ ಪ್ರತಿ ವರ್ಷ ನೀನು ಹೇಗೆ ಪ್ರೆಗ್ನೆಂಟ್ ಆಗುತ್ತೀಯಾ ಎಂದು ಮಗಳಲ್ಲಿ ಯಾವುದೇ ಪ್ರಶ್ನೆಯನ್ನು ಕೂಡ ಕೇಳುತ್ತಿರಲಿಲ್ಲ. ನನ್ನ ಅತ್ತೆ ಕೂಡ ತುಂಬಾ ವಿಚಿತ್ರ ಸ್ವಭಾವದವಳಾಗಿದ್ದಳು. ಪ್ರತಿ ಬಾರಿಯೂ ನಾದಿನಿಯ ಬಾಣಂತನವನ್ನು ತುಂಬಾ ಚೆನ್ನಾಗಿ ಮಾಡುತ್ತಿದ್ದಳು. ಇದರಿಂದ ತಾನು ತುಂಬಾ ಖುಷಿಯಾಗಿದ್ದೇನೆ ಎಂದು ತನ್ನ ಮಗಳನ್ನು ತುಂಬಾ ಹೊಗಳುತ್ತಿದ್ದಳು. ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಅವಳ ಗಂಡ ಇವಳ ಜೊತೆ ಇಲ್ಲ, ಅಮೆರಿಕಾದಲ್ಲಿದ್ದಾಳೆ ಎನ್ನುವುದನ್ನು ಮರೆತು ಹೋಗುತ್ತಿದ್ದಳು. ನಾನು ಇವರ ಈ ನಡವಳಿಕೆಯಿಂದ ತುಂಬಾ ಚಿಂತೆಗೊಳಗಾಗಿದ್ದೆ. ಒಂದು ನನ್ನ ಮದುವೆಯ ವಿಷಯದಿಂದಾಗಿ ನನ್ನ ತಲೆ ಹಾಳಾಗುತ್ತಿತ್ತು. ಇನ್ನೊಂದು ಪ್ರತಿ ವರ್ಷವೂ ನನ್ನ ನಾದಿನಿ ಪ್ರೆಗ್ನೆಂಟ್ ಆಗುತ್ತಿರುವುದರಿಂದ ನನಗೆ ತುಂಬಾ ಸಿಟ್ಟು ಬರುತ್ತಿತ್ತು. ಇವರ ಮಧ್ಯೆ ನಾನು ಕೂಡ ಹುಚ್ಚಿಯಾಗಿ ಹೋಗುತ್ತೇನೆ ಎಂದುಕೊಳ್ಳುತ್ತಿದ್ದೆ. ನಮ್ಮ ಮನೆಯಲ್ಲಿ ಕೇವಲ ಇಬ್ಬರು ಗಂಡಸರಿದ್ದರು. ನನ್ನ ಮಾವ ಹಾಗೂ ನನ್ನ ಗಂಡ. ನನ್ನ ಭಾವ ಕೂಡ ಕೆಲ ವರ್ಷಗಳ ಹಿಂದೆ ಮರಣ ಹೊಂದಿದ್ದರು. ನನ್ನ ಅಕ್ಕನಿಗೂ ಕೂಡ ಮದುವೆಯಾದ ಐದು ವರ್ಷಗಳವರೆಗೆ ಮಕ್ಕಳಾಗಿರಲಿಲ್ಲ. ನನ್ನ ಗಂಡ ಮತ್ತೊಂದು ಪಟ್ಟಣದಲ್ಲಿ ನೌಕರಿ ಮಾಡುತ್ತಿದ್ದರು. ನನ್ನ ಮಾವ ತುಂಬಾ ಶಾಂತ ಸ್ವಭಾವದವರಾಗಿದ್ದರು. ಅವರು ಯಾರೊಂದಿಗೂ ತಮ್ಮ ಮಗಳ ಬಗ್ಗೆ ಮಾತನಾಡುತ್ತಿರಲಿಲ್ಲ. ಒಂದು ದಿನ ನಾನು ನನ್ನ ಅಕ್ಕನಲ್ಲಿ ಇದರ ಬಗ್ಗೆ ಕೇಳಿದೆ. ಏಕೆಂದರೆ ಅವಳು ನನಗಿಂತಲೂ ಮೊದಲು ಈ ಮನೆಗೆ ಮದುವೆಯಾಗಿ ಬಂದಿದ್ದಳು. ಅವಳಿಗೆ ಇದರ ಬಗ್ಗೆ ಏನಾದರೂ ಗೊತ್ತಿರಬಹುದು ಎಂದು ಅಂದುಕೊಂಡೆ. ಅವಳು ಹೇಳಿದ ಮಾತಿನಿಂದ ನಾನು ತರಗುಟ್ಟಿ ಹೋದೆ. ಅವಳು ಹೇಳಿದಳು, ನಮ್ಮ ನಾದಿನಿ ಮೊದಮೊದಲು ತುಂಬಾ ಸುಂದರವಾಗಿದ್ದಳು. ಆದ್ದರಿಂದ ಮೊದಲಿಂದಲೂ ಅವಳಿಗೆ ತುಂಬಾ ಸಂಬಂಧಗಳು ಕೂಡಿ ಬರುತ್ತಿದ್ದವು. ಆದ್ದರಿಂದ ಮನೆಯವರು ಕೂಡ ಒಳ್ಳೆಯ ಮನೆತನದ ಹುಡುಗನನ್ನು ನೋಡಿ ಇವಳಿಗೆ ಮದುವೆ ಮಾಡಿಸಿದರು. ಮೊದಲೆರಡು ವರ್ಷಗಳವರೆಗೆ ಅವಳು ತವರು ಮನೆಯಲ್ಲೇ ಇದ್ದಳು. ಅವಳ ಗಂಡನು ಅವಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಂಡಿದ್ದನು. ಆಗ ಒಂದು ದಿನ ಅವಳ ಗಂಡನು ಆಕಸ್ಮಿಕವಾಗಿ ಅವಳನ್ನು ಬಿಟ್ಟು ಹೊರಟು ಹೋದನು. ಅಂದಿನಿಂದ ಇಲ್ಲಿಯವರೆಗೂ ಅವನು ಮರಳಿ ಬರಲಿಲ್ಲ. ಅವನು ಅಮೆರಿಕಕ್ಕೆ ಹೊರಟು ಹೋಗಿದ್ದಾನೆ ಎಂದು ಎಲ್ಲರೂ ಹೇಳುತ್ತಿದ್ದರು. ತನ್ನ ಗಂಡ ಹೊರಟು ಹೋದ ಮೇಲೂ ಅವಳ ಈ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆಯಾಗಲಿಲ್ಲ ಎಂಬುದು ನಮಗೆಲ್ಲರಿಗೂ ಚಿಂತೆಗೀಡು ಮಾಡಿತು.
ಪ್ರತಿ ವರ್ಷವೂ ಅವಳು ಪ್ರಗ್ನೆಂಟ್ ಆಗುತ್ತಿದ್ದಳು. ಅವಳಿಗೆ ಇಷ್ಟೊಂದು ಶಕ್ತಿ ಎಲ್ಲಿಂದ ಬರುತ್ತಿತ್ತೋ ಗೊತ್ತಿಲ್ಲ. ಪ್ರತಿ ವರ್ಷವೂ ಆರೋಗ್ಯ ಮಗುವಿಗೆ ಜನ್ಮ ನೀಡುತ್ತಿದ್ದಳು. ಒಂದೆರಡು ಬಾರಿ ಹೊಟ್ಟೆಯಲ್ಲಿಯೇ ಅವಳ ಮಗು ಹಾಳಾಗಿ ಹೋಗಿತ್ತು. ಆದರೆ ಅದನ್ನು ಬಿಟ್ಟು ಎರಡು ಬಾರಿ ಮಗುವನ್ನು ಹೆತ್ತಿದ್ದಾಳೆ. ಈಗ ಮತ್ತೊಮ್ಮೆ ಪ್ರೆಗ್ನೆಂಟ್ ಆಗಿದ್ದಾಳೆ. ಆದರೆ ಭಾವನ ಹೆಂಡತಿ ಕೂಡ ಮದುವೆಯಾಗಿ ಐದು ವರ್ಷವಾದರೂ ಪ್ರೆಗ್ನೆಂಟ್ ಆಗಿರಲಿಲ್ಲ. ಈಗಂತೂ ಅವಳು ವಿಧವೆಯಾದ ನೋವಿನಿಂದ ಯಾವಾಗಲೂ ಅವಳು ತನ್ನ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡಿರುತ್ತಿದ್ದಳು. ವಿಧವೆಯಾದಾಗಿನಿಂದ ಅವಳು ತುಂಬಾ ಚಿಂತೆಗೀಡಾಗಿರುತ್ತಿದ್ದಳು. ಸುಮ್ಮನೆ ತನ್ನಷ್ಟಕ್ಕೆ ತಾನು ಇರುತ್ತಿದ್ದಳು. ಮನೆಯವರು ಕೂಡ ಭಾವ ಸತ್ತ ಮೇಲೆ ಅವಳನ್ನು ಮೂಲೆ ಗುಂಪು ಮಾಡಿದ್ದರು. ಒಮ್ಮೊಮ್ಮೆ ನಾನು ಕೂಡ ನಮ್ಮ ನಾದಿನಿ ತುಂಬಾ ಅದೃಷ್ಟವಂತೆಯಾಗಿದ್ದಾಳೆ, ಅವಳಿಗೆ ದೇವರು ತುಂಬಾ ಮಕ್ಕಳನ್ನು ಕರುಣಿಸಿದ್ದಾನೆ ಎಂದು ಯೋಚಿಸುತ್ತಿದ್ದೆ. ನನ್ನ ನಾದಿನಿ ತನ್ನ ಪತಿ ಅಮೆರಿಕಾದಲ್ಲಿದ್ದರೂ ಕೂಡ ಪ್ರೆಗ್ನೆಂಟ್ ಆಗುತ್ತಿದ್ದಳು. ಆಗ ಅಮ್ಮ ಇಬ್ಬರು ಅಣ್ಣಂದಿರಿಗೆ ಹೇಳುತ್ತಿದ್ದಳು, ನಿಮ್ಮ ತಂಗಿಯನ್ನು ಯಾವುದಾದರೂ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಎಂದು. ಅವರು ಕೂಡ ಅಮ್ಮನ ಮಾತನ್ನು ತೆಗೆದುಹಾಕದೆ ಅವಳನ್ನು ಒಳ್ಳೊಳ್ಳೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಿದ್ದರು. ಇದರಿಂದಾಗಿ ಅಕ್ಕ ಕೂಡ ತುಂಬಾ ಚಿಂತೆಗೊಳಗಾಗುತ್ತಿದ್ದಳು. ಇವರು ಎಂತಹ ಮನುಷ್ಯರು, ತಮ್ಮ ತಂಗಿ ಗಂಡ ಹೊರದೇಶದಲ್ಲಿ ಇದ್ದರೂ ಕೂಡ ಅವಳು ಇಲ್ಲಿ ಹೇಗೆ ಪ್ರೆಗ್ನೆಂಟ್ ಆಗುತ್ತಾಳೆ ಎಂದು ಒಂದು ಮಾತು ಕೂಡ ಕೇಳುವುದಿಲ್ಲ ಅಥವಾ ಅವರು ಇದನ್ನು ಪರಿಗಣನೆಗೂ ತೆಗೆದುಕೊಳ್ಳಲಿಲ್ಲ. ನಾನು ಇದನ್ನು ಯೋಚಿಸುತ್ತಾ ತುಂಬಾ ಚಿಂತೆಗೀಡಾಗುತ್ತಿದ್ದೆ. ಇದು ಹೇಗೆ ಸಾಧ್ಯ? ಅಕ್ಕಪಕ್ಕದವರಿಗಂತೂ ಇವರನ್ನು ಕಂಡರೆ ಆಗುತ್ತಿರಲಿಲ್ಲ. ನಾನು ಮದುವೆಯಾದ ನಂತರ ನನ್ನ ಅತ್ತೆ ಯಾರ ಮನೆಗೂ ಹೋಗಿರುವುದನ್ನು ನಾನು ನೋಡಿರಲಿಲ್ಲ ಅಥವಾ ಯಾರೂ ಕೂಡ ಅತ್ತೆಯನ್ನು ಮಾತನಾಡಿಸಲು ನಮ್ಮ ಮನೆಗೆ ಬರುತ್ತಿರಲಿಲ್ಲ. ಇದೇ ರೀತಿಯಲ್ಲಿ ನಾದಿನಿ ಕೂಡ ಯಾರ ಮನೆಗೂ ಹೋಗುತ್ತಿರಲಿಲ್ಲ. ಆದರೂ ಅವಳು ಪ್ರತಿ ವರ್ಷ ಪ್ರೆಗ್ನೆಂಟ್ ಆಗುತ್ತಿದ್ದಳು. ಆದರೂ ಅವಳು ನಾಚಿಕೆ ಇಲ್ಲದೆ ತನ್ನ ಅಣ್ಣ ಹಾಗೂ ಅಪ್ಪನ ಮುಂದೆ ರಾಜಾರೋಷವಾಗಿ ತಿರುಗಾಡುತ್ತಿದ್ದಳು. ನನಗಂತೂ ಅವಳನ್ನು ನೋಡಿದರೆ ತುಂಬಾ ಕೋಪ ಬರುತ್ತಿತ್ತು. ನನ್ನ ಅಕ್ಕನಂತೂ ಈ ಮನೆಯಲ್ಲಿ ಇಂತಹ ಯಾವುದೇ ವಿಷಯಗಳ ಬಗ್ಗೆ ಮಾತನಾಡುವ ಹಾಗಿರಲಿಲ್ಲ. ಅವಳು ಕೂಡ ಕೆಲ ದಿನಗಳವರೆಗೆ ಇದೇ ವಿಷಯಕ್ಕಾಗಿ ತುಂಬಾ ಚಿಂತೆಗೊಳಗಾಗಿದ್ದಳು ಮತ್ತು ಇದನ್ನು ಕಂಡುಹಿಡಿಯಲೇಬೇಕು ಎಂದು ಅವಳು ಇದರ ಬಗ್ಗೆ ಹುಡುಕಾಟ ನಡೆಸಿದ್ದಳು. ಅವಳು ಹೇಳುತ್ತಿದ್ದಳು, ನಮ್ಮ ನಾದಿನಿ ಹೆಚ್ಚು ಮನೆಯಿಂದ ಹೊರಹೋಗುವುದಿಲ್ಲ ಅಥವಾ ಯಾರು ಹೊರಗಡೆಯಿಂದ ನಮ್ಮ ಮನೆಗೆ ಬರುವುದಿಲ್ಲ, ಆದರೂ ಈಕೆ ಪ್ರತಿ ವರ್ಷ ಪ್ರೆಗ್ನೆಂಟ್ ಆಗುತ್ತಾಳೆ ಎಂದು ಅಚ್ಚರಿ ವ್ಯಕ್ತಪಡಿಸಿದ್ದಳು. ಆನಂತರ ನಾನು ಕಿಚನ್ ರೂಮ್ನ ಕಡೆಗೆ ಬಂದೆ. ಮನಸ್ಸಿನಲ್ಲಿ ನಾನು ನನ್ನ ಗಂಡನಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಬೇಕು ಎಂದುಕೊಂಡೆ. ಇಂದು ಸಂಜೆ ಊಟ ಮಾಡಿದ ನಂತರ ನನ್ನ ಗಂಡನಲ್ಲಿ ಈ ವಿಷಯವನ್ನು ಮಾತನಾಡಬೇಕು ಎಂದುಕೊಂಡೆ. ಅವರು ಬಂದವರೇ ಊಟ ಮಾಡಿ ತನ್ನ ಅಪ್ಪ ಅಮ್ಮನ ಬಳಿ ಕುಳಿತುಕೊಂಡರು. ಅರ್ಧ ರಾತ್ರಿಯವರೆಗೂ ನಾನು ನನ್ನ ಗಂಡನಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಬೇಕು ಎಂದು ಕಾಯುತ್ತಿದ್ದೆ. ಆನಂತರ ಅವರು ನನ್ನ ಕೋಣೆಗೆ ಬಂದರು. ನಾನು ಈ ವಿಷಯವನ್ನು ನೇರವಾಗಿ ಕೇಳದೆ ಸುತ್ತಿ ಬಳಸಿ ಅವರಲ್ಲಿ ಕೇಳಿದೆ. ಎಲ್ಲರೂ ಖುಷಿ ಪಡುವಂತಹ ಸಮಾಚಾರ, ನೀವು ಮತ್ತೊಮ್ಮೆ ಮಾಮ ಆಗುತ್ತಿದ್ದೀರಾ ಎಂದಾಗ ಅವರು ನನ್ನ ಮಾತಿನಿಂದ ತುಂಬಾ ಅಚ್ಚರಿಗೊಳ್ಳಬಹುದು ಅಥವಾ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡದೆ ದೃಷ್ಟಿಯನ್ನು ಬೇರೆ ಕಡೆ ಬದಲಾಯಿಸಬಹುದು ಎಂದುಕೊಂಡೆ. ಆದರೆ ಅವರು ಹಾ ಎಂದು ತಲೆಯಾಡಿಸಿದರು ಮತ್ತು ಹೇಳಿದರು, ಭಗವಂತನ ದಯೆಯಿಂದ ಎಲ್ಲವೂ ಸುಲಲಿತವಾಗಿ ನಡೆದರೆ ಸಾಕು ಎಂದರು. ಇದನ್ನು ಕೇಳಿ ನನ್ನ ತಲೆ ಹಾಳಾಯಿತು. ಇವರೆಂತಹ ವ್ಯಕ್ತಿಗಳು, ಇವರಿಗೆ ಯಾವುದೇ ಟೆನ್ಷನ್ ಕೂಡ ಇರಲಿಲ್ಲ. ನಾನು ದೀರ್ಘವಾದ ನಿಟ್ಟುಸಿರು ಬಿಟ್ಟೆ ಮತ್ತು ನಾನು ನನ್ನ ಅನಿಸಿಕೆಗಳನ್ನು ಅವರಲ್ಲಿ ಹೇಳಿಕೊಳ್ಳುತ್ತಾ ಹೇಳಿದೆ, ಅವಳ ಗಂಡ ಇಲ್ಲಿ ಇರುತ್ತಿಲ್ಲ, ಆದರೂ ಅವಳು ಹೇಗೆ ಪ್ರೆಗ್ನೆಂಟ್ ಆಗುತ್ತಿದ್ದಾಳೆ ಎಂದಾಗ ನನ್ನ ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ನನ್ನ ಗಂಡ ಮೊಬೈಲ್ ನೋಡುವುದರಲ್ಲಿ ಮಗ್ನರಾದರು.
ಬಹುಶಃ ಅವರು ನನ್ನ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳಲು ತಯಾರಾಗಲಿಲ್ಲ. ನಾನು ಎಲ್ಲ ಮಾತುಗಳನ್ನು ಹೇಳಿ ಮುಗಿಸಿದ ಮೇಲೂ ಕೂಡ ಅವರು ನನ್ನ ಮಾತಿನ ಕಡೆಗೆ ಗಮನ ಕೊಡಲಿಲ್ಲ. ಅವರ ಮುಖ ನಿರ್ಲಿಪ್ತತೆಯಿಂದ ಕೂಡಿತ್ತು. ನಾನು ಮನಸ್ಸಿನಲ್ಲಿಯೇ ಇವರಿಗೆ ಮರ್ಯಾದೆ ಇಲ್ಲ ಎಂದು ಅಂದುಕೊಂಡೆ. ಆನಂತರ ಚಾದರವನ್ನು ಹೊದ್ದುಕೊಂಡು ಮಲಗಿದೆ. ನಾನು ರಾತ್ರಿಯೆಲ್ಲ ಈ ವಿಷಯದ ಬಗ್ಗೆ ಯೋಚಿಸಿ ಹೇಗಾದರೂ ಮಾಡಿ ಈ ವಿಷಯವನ್ನು ಕಂಡುಹಿಡಿಯಲೇಬೇಕು ಎಂದು ನಿರ್ಧರಿಸಿದೆ. ಸೋಲನ್ನು ಒಪ್ಪಿಕೊಳ್ಳಲು ನಾನು ತಯಾರಾಗಲಿಲ್ಲ. ಹೀಗೆ ಯೋಚಿಸುತ್ತಾ ನಾನು ನಿದ್ದೆ ಹೋದೆ. ಬೆಳಿಗ್ಗೆ ಎದ್ದಾಗ ತಲೆಯೆಲ್ಲ ಖಾಲಿಯಾದ ಹಾಗೆ ಅನಿಸಿತು. ನಾನು ನನ್ನ ಯೋಚನೆಯೆಲ್ಲ ಬದಿಗಿಟ್ಟು ತಿಂಡಿ ಮಾಡಿದೆ. ಮೇಲ್ಗಡೆ ಟೆರೆಸ್ಗೆ ಬಂದು ಬಟ್ಟೆಯನ್ನು ವಾಶ್ ಮಾಡಲು ಮಷಿನ್ಗೆ ಹಾಕಿದೆ. ನಾನು ತುಂಬ ಆಸಕ್ತಿಯಿಂದ ಬಟ್ಟೆಯನ್ನು ವಾಶ್ ಮಾಡುತ್ತಿದ್ದೆ ಮತ್ತು ನನ್ನ ನಾದಿನಿಯ ಬಗ್ಗೆ ಕೂಡ ಯೋಚಿಸತೊಡಗಿದೆ. ಯಾವ ರೀತಿಯಲ್ಲಿ ನನ್ನ ನಾದಿನಿಯ ಸತ್ಯವನ್ನು ಎಲ್ಲರ ಮುಂದೆ ಇಡಬೇಕು ಎಂದು ಯೋಚಿಸತೊಡಗಿದೆ. ಮಾರನೇ ದಿನದಿಂದ ನನ್ನ ಗಂಡ ಕೆಲಸಕ್ಕೆ ಹೋದ ಮೇಲೆ ನಾನು ಸಂಪೂರ್ಣವಾಗಿ ನನ್ನ ನಾದಿನಿಯ ಮೇಲೆ ನನ್ನ ಗಮನವನ್ನು ಇಡತೊಡಗಿದೆ. ಹೀಗೆ ಸಮಯ ಉರುಳತೊಡಗಿತ್ತು. ಒಮ್ಮೊಮ್ಮೆ ನನಗನಿಸುತ್ತಿತ್ತು, ನಾನು ಹೀಗೆ ನನ್ನ ನಾದಿನಿಯ ಮೇಲೆ ಸಂಶಯಪಟ್ಟು ತಪ್ಪು ಮಾಡುತ್ತಿದ್ದೇನೆ ಎಂದು ಅಂದುಕೊಂಡೆ. ನನ್ನ ನಾದಿನಿಯಂತೂ ತುಂಬ ಶಾಂತ ಸ್ವಭಾವದವಳಾಗಿದ್ದಳು. ಅವಳು ತಾನಾಯಿತು ತನ್ನ ಕೆಲಸವಾಯಿತು ಎಂದು ಇರುತ್ತಿದ್ದಳು. ಅವಳು ಯಾವುದೇ ಕೆಲಸ ಮಾಡದೆ ಸುಮ್ಮನೆ ಕುಳಿತು ತಿನ್ನುತ್ತಿರಲಿಲ್ಲ. ನಮ್ಮ ಜೊತೆ ಅವಳು ಕೂಡ ಕೆಲಸದಲ್ಲಿ ಕೈಜೋಡಿಸುತ್ತಿದ್ದಳು. ನಮ್ಮ ನಾದಿನಿ ಮರು ಮಾತನಾಡದೆ ಸುಮ್ಮನೆ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ಒಮ್ಮೊಮ್ಮೆ ನಾನು ಅಡುಗೆ ಮಾಡಲು ಬೇಜಾರಾದಾಗ ಎಲ್ಲ ಅಡುಗೆ ಕೆಲಸವನ್ನು ನಾದಿನಿಗೆ ಬಿಡುತ್ತಿದ್ದೆ. ಅಥವಾ ಮನೆಯಲ್ಲಿ ಯಾವುದೇ ಸ್ಪೆಷಲ್ ಮಾಡುವುದಿದ್ದರೂ ಕೂಡ ನಾವು ನಾದಿನಿಗೆ ಹೇಳುತ್ತಿದ್ದೆವು. ಅವಳು ಇಡೀ ದಿನ ಕಿಚನ್ ರೂಮಿನಲ್ಲಿ ಕಾಲ ಕಳೆದರೂ ಕೂಡ ತಿರುಗಿ ಏನನ್ನೂ ಮಾತನಾಡುತ್ತಿರಲಿಲ್ಲ. ಸುಮ್ಮನೆ ಎಲ್ಲ ಕೆಲಸವನ್ನು ಮಾಡಿ ಮುಗಿಸುತ್ತಿದ್ದಳು. ಅವಳು ಬೇಜಾರು ಕೂಡ ಮಾಡಿಕೊಳ್ಳುತ್ತಿರಲಿಲ್ಲ. ಒಂದು ಸೊಸೆ ಕೆಲಸ ಮಾಡುವುದಿಲ್ಲ ಎಂದರೆ ಇನ್ನೊಂದು ಸೊಸೆಗೆ ಹೇಳಬೇಕು ಎಂದು ಕೂಡ ಅವಳು ತಪ್ಪು ತಿಳಿದುಕೊಳ್ಳುತ್ತಿರಲಿಲ್ಲ ಅಥವಾ ಮನೆಯಲ್ಲಿ ಜಗಳವನ್ನು ಮಾಡುತ್ತಿರಲಿಲ್ಲ. ಹಾಗೆ ನೋಡುವುದಾದರೆ ನನ್ನ ಗಂಡನ ಮನೆಯವರು ತಮ್ಮ ಸೊಸೆಯಂದಿರಿಗೆ ಏನೂ ಹೇಳುತ್ತಿರಲಿಲ್ಲ. ಅಂದ ಮೇಲೆ ತಮ್ಮ ಮುದ್ದಿನ ಮಗಳಿಗೆ ಏನು ಹೇಳಬಹುದು? ಇವರನ್ನು ಇಂದಿಗೂ ಕೂಡ ನನಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಇಂದಿನವರೆಗೂ ಕೂಡ ನನ್ನ ನಾದಿನಿಯ ರಹಸ್ಯವನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಿದ್ದೆ. ಹೀಗೆ ಒಂದು ದಿನ ನಾನು ನನ್ನ ನಾದಿನಿಯ ಒಂದು ವಿಚಿತ್ರ ವರ್ತನೆಯನ್ನು ನೋಡಿದೆ. ಇದರಿಂದ ನಾನು ತುಂಬ ಅಚ್ಚರಿಗೊಂಡೆ. ನನ್ನ ನಾದಿನಿ ಅಡುಗೆ ಕೋಣೆಯಿಂದ ಹೊರಬರುವಾಗ ಸ್ಫಟಿಕದ ಚಿಕ್ಕ ತುಂಡನ್ನು ತೆಗೆದುಕೊಂಡು ತನ್ನ ಕೋಣೆಗೆ ಹೊರಟು ಹೋದಳು. ಇವಳೇಕೆ ಇದನ್ನು ತೆಗೆದುಕೊಂಡು ಬಂದಳು ಎಂದು ನನಗೆ ಆಶ್ಚರ್ಯವಾಯಿತು. ಯಾವುದೋ ಕೆಲಸಕ್ಕಾಗಿ ತಂದಿರಬೇಕು ಎಂದು ನಾನು ಸುಮ್ಮನಾದೆ. ಹೀಗೆ ಕೆಲ ದಿನ ಕಳೆಯಿತು. ಸುಮಾರು ಐದು ಆರು ದಿನಗಳ ನಂತರ ಒಂದು ದಿನ ನನ್ನ ನಾದಿನಿ ಸ್ಫಟಿಕದ ಒಂದು ತುಂಡನ್ನು ತೆಗೆದುಕೊಂಡು ತನ್ನ ಕೋಣೆಗೆ ಹೊರಟು ಹೋದಳು. ನಾನು ತುಂಬ ಅಚ್ಚರಿಗೊಂಡೆ. ಈ ವಾರವೂ ಕೂಡ ಪುನಃ ಆ ರೀತಿ ನಡೆಯತೊಡಗಿತು. ಈಗ ಆಗಾಗ ನಾದಿನಿ ಕಿಚನ್ ರೂಮ್ಗೆ ಬಂದು ಸ್ಫಟಿಕವನ್ನು ತೆಗೆದುಕೊಂಡು ಹೋಗುತ್ತಿದ್ದಳು. ಹತ್ತು ಹನ್ನೆರಡು ದಿನಗಳ ನಂತರವೂ ಕೂಡ ಇದೇ ಪುನರಾವರ್ತನೆಯಾಯಿತು. ತಕ್ಷಣ ನಾನು ಓಡಿ ಹೋಗಿ ನನ್ನ ನಾದಿನಿಯ ಕೋಣೆಯ ಕಿಟಕಿಯಲ್ಲಿ ಇಣುಕಿ ನೋಡಲು ಪ್ರಯತ್ನಿಸಿದೆ. ನೋಡಿದಾಗ ತಕ್ಷಣ ನಾದಿನಿ ಸ್ಫಟಿಕದ ತುಂಡನ್ನು ತೆಗೆದುಕೊಂಡು ಬಾತ್ರೂಮ್ನೊಳಗೆ ಹೋದಳು. ನನ್ನ ತಲೆ ಹಾಳಾಗತೊಡಗಿತು. ನಾನು ಎಷ್ಟೊಂದು ಪ್ರಯತ್ನಿಸಿದರೂ ಇದಕ್ಕೆ ಉತ್ತರ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ.
ಸ್ವಲ್ಪ ದಿನಗಳ ನಂತರ ನಾದಿನಿ ಅಡುಗೆ ಕೋಣೆಯಲ್ಲಿ ನನ್ನ ಜೊತೆ ಅಡುಗೆ ಮಾಡುತ್ತಿದ್ದಳು. ಆಗ ಆಕಸ್ಮಿಕವಾಗಿ ಅವಳು ಸ್ಫಟಿಕದ ಒಂದು ತುಂಡನ್ನು ತೆಗೆದುಕೊಂಡು ಹೊರಕ್ಕೆ ಓಡಿದಳು. ಹೀಗೇಕೆ ಅವಸರವಸರವಾಗಿ ಅವಳು ಸ್ಫಟಿಕವನ್ನು ತೆಗೆದುಕೊಂಡು ಓಡಿ ಹೋದಳು? ರಾತ್ರಿ ಹೊತ್ತು ಇದರಿಂದ ಏನು ಮಾಡುತ್ತಿದ್ದಳು? ನಾನೀಗ ತುಂಬಾ ಅಚ್ಚರಿಗೊಂಡೆ. ಇಂತಹ ವಿಚಿತ್ರ ವರ್ತನೆಯಿಂದ ನಾನು ತುಂಬಾ ಗೊಂದಲಕ್ಕೀಡಾದೆ. ಅವಳು ತಕ್ಷಣ ಬಾತ್ರೂಮ್ನ ಒಳಕ್ಕೆ ನುಗ್ಗಿದಳು. ನಾನು ಕೂಡ ಇಂತಹ ಅವಕಾಶವನ್ನು ಕಳೆದುಕೊಳ್ಳಲು ಇಷ್ಟಪಡಲಿಲ್ಲ. ನಾನು ಹಾಗೋ ಹೀಗೋ ಮಾಡಿ ಸ್ಟೂಲ್ ಇಟ್ಟು ಬಾತ್ರೂಮ್ನ ಲೈಟ್ನವರೆಗೂ ತಲುಪಿದೆ. ಲೈಟ್ನಿಂದ ಇನ್ನು ಕೆಳಕ್ಕೆ ನಾನು ಇಣುಕಿ ನೋಡಬೇಕಾಗಿತ್ತು. ನಾನು ಇನ್ನು ಮೇಲಕ್ಕೆ ಹೋಗಿ ಒಳಗಿನ ದೃಶ್ಯವನ್ನು ಇಣುಕಿ ನೋಡಿದೆ. ಅದು ಹಗಲಿನ ಸಮಯವಾಗಿದ್ದರಿಂದ ನನಗೆ ಒಳಗಿನ ದೃಶ್ಯ ಸರಿಯಾಗಿ ಕಾಣಿಸತೊಡಗಿತು. ನನ್ನ ನಾದಿನಿ ವಿಚಿತ್ರ ರೀತಿಯಲ್ಲಿ ಸ್ಫಟಿಕವನ್ನು ಬಳಸುತ್ತಿರುವುದನ್ನು ನೋಡಿ ನನಗೆ ನಿಂತ ನೆಲವೇ ಕುಸಿದಂತಾಯಿತು. ನಾನು ಹೀಗೆ ಕದ್ದು ಮುಚ್ಚಿ ನೋಡುತ್ತಿರುವುದನ್ನು ಯಾರಾದರೂ ಬಂದು ನೋಡಿದರೆ ಎಂದು ನಾನು ತಕ್ಷಣ ಮೇಲಿನಿಂದ ಕೆಳಕ್ಕಿಳಿದು ಅಡುಗೆ ಕೋಣೆಗೆ ಬಂದೆ. ಸ್ವಲ್ಪ ಹೊತ್ತಿನಲ್ಲಿ ನನ್ನ ನಾದಿನಿ ಅಡುಗೆ ಕೋಣೆಗೆ ಬಂದಾಗ ಅವಳನ್ನು ನೋಡಿದೆ. ಅವಳು ಏನೂ ಆಗಿಲ್ಲ ಎನ್ನುವಂತೆ ತನ್ನ ಕೆಲಸವನ್ನು ಮುಂದುವರಿಸಿದಳು. ಕೆಲಸವೆಲ್ಲ ಮುಗಿದ ಮೇಲೆ ತನ್ನ ಕೋಣೆಗೆ ಹೊರಟು ಹೋದಳು. ಹೀಗೆ ಕೆಲವು ದಿನಗಳು ಕಳೆಯಿತು. ಒಂದು ದಿನ ನನ್ನ ನಾದಿನಿಯ ಬಾತ್ರೂಮಿನಲ್ಲಿ ನಲ್ಲಿ ಹಾಳಾಗಿ ನೀರು ಬರುವುದು ನಿಂತು ಹೋಗಿತ್ತು. ನನ್ನ ಅತ್ತೆ ಅವಳಿಗೆ ಬೇರೆ ಯಾವುದಾದರೂ ಬಾತ್ರೂಮಿನಲ್ಲಿ ಸ್ನಾನ ಮಾಡುವಂತೆ ಹೇಳಿದಳು. ಆಗ ನನ್ನ ಅಕ್ಕ ನಿನಗೆ ಇಷ್ಟವಿದ್ದರೆ ತನ್ನ ಬಾತ್ರೂಮ್ನಲ್ಲಿ ಸ್ನಾನ ಮಾಡುವಂತೆ ನಾದಿನಿಗೆ ಹೇಳಿದಳು. ತಕ್ಷಣ ನಾದಿನಿ ಅದನ್ನು ತಿರಸ್ಕರಿಸಿದಳು. ಅವಳು ಏಕೆ ತಿರಸ್ಕಾರ ಮಾಡಿದಳು? ಏಕೆಂದರೆ ಇದು ಒಂದು ಸಾಮಾನ್ಯ ವಿಷಯವಾಗಿತ್ತು. ಬೇರೆಯವರ ಬಾತ್ರೂಮಿನಲ್ಲಿ ಸ್ನಾನ ಮಾಡುವುದು ಎಂದರೆ ಚಿಂತೆ ಮಾಡುವಂಥ ವಿಷಯವಾಗಿರಲಿಲ್ಲ. ಅಕ್ಕ ಅವಳಿಗೆ ಏನನ್ನೂ ಹೇಳಲಿಲ್ಲ. ಅಲ್ಲಿಂದ ಅವಳು ಸುಮ್ಮನೆ ಹೊರಟು ಹೋದಳು. ಆಗ ನಾದಿನಿ ಹೊರಗಡೆಯ ಬಾತ್ರೂಮ್ನಲ್ಲಿ ಸ್ನಾನ ಮಾಡಬಹುದು ಎಂದುಕೊಂಡೆ. ಆದರೆ ಅಚ್ಚರಿಗೊಳಿಸುವ ವಿಷಯವೇನೆಂದರೆ ಅವಳು ಟೆರೆಸ್ನ ಮೇಲೆ ಸ್ನಾನ ಮಾಡಲು ಹೊರಟು ಹೋದಳು. ನಮ್ಮ ಮನೆಯ ಮೇಲ್ಭಾಗದಲ್ಲಿ ಒಂದು ಚಿಕ್ಕ ಬಾತ್ರೂಮ್ ಇತ್ತು. ನಾನು ನನ್ನ ನಾದಿನಿ ಟೆರೆಸ್ ಮೇಲೆ ಹೋಗುತ್ತಿರುವುದನ್ನು ನೋಡಿ ನನ್ನ ಕೋಣೆಗೆ ಹೋಗುವುದರ ಬದಲು ಆ ಕಡೆ ಈ ಕಡೆ ಸುತ್ತಾಡತೊಡಗಿದೆ. ಎಲ್ಲರಿಂದ ಕಣ್ಣು ತಪ್ಪಿಸಿಕೊಂಡು ನಾದಿನಿಯ ಕೋಣೆಯೊಳಕ್ಕೆ ನುಗ್ಗಿದೆ. ಇಡೀ ಕೋಣೆಯನ್ನು ತಡಕಾಡಿದೆ. ನಾನು ಹೀಗೆ ಹುಡುಕುತ್ತಾ ಅಲ್ಮಾರಿಯ ಬಳಿ ಬಂದಾಗ ಅಲ್ಲಿಗೆ ನನ್ನ ಅತ್ತೆ ಬಂದು ತಲುಪಿದಳು. ನನ್ನನ್ನು ನೋಡಿ ಅವಳು ತುಂಬಾ ಗಾಬರಿಯಾದಳು. ಅವಳು ಎಷ್ಟೊಂದು ಗಾಬರಿಯಾದಳು ಎಂದರೆ ಆ ಕಬೋರ್ಡ್ನಲ್ಲಿ ಖಜಾನೆ ಇಟ್ಟಿದ್ದಾರೇನೋ ಎನ್ನುವ ಹಾಗೆ. ಅತ್ತೆ ನನ್ನನ್ನು ಕೇಳಿದಾಗ ನಾನೊಂದು ನೆಪ ಹೇಳಿದೆ. ವಾಶ್ ಮಾಡಿದ ಬಟ್ಟೆಯಲ್ಲಿ ನನ್ನ ಡ್ರೆಸ್ನ ಒಂದು ದುಪ್ಪಟ್ಟ ಕಾಣಿಸುತ್ತಿಲ್ಲ, ಅದನ್ನು ಹುಡುಕುತ್ತಿದ್ದೆ. ಆ ದುಪ್ಪಟ್ಟ ನಾದಿನಿಯ ಬಟ್ಟೆಯಲ್ಲಿ ಮಿಕ್ಸ್ ಆಗಿರಬಹುದು ಎಂದುಕೊಂಡೆ. ಆಗ ಅತ್ತೆ ಮುಂದೆ ಬಂದು ಹೇಳಿದಳು, ನೀನು ಅಕ್ಕನ ಕೋಣೆಯಲ್ಲಿ ಹೋಗಿ ನೋಡು, ಇಲ್ಲಿ ನಾನು ಹುಡುಕುತ್ತೇನೆ ಎಂದು ಹೇಳಿದಳು. ನನಗೊಂದು ಸಂದೇಹ ಕಾಡತೊಡಗಿತ್ತು. ಈ ಕಬೋರ್ಡ್ನಲ್ಲಿ ಮರೆಮಾಚುವಂತಹ ರಹಸ್ಯವೇನಿದೆ ಎಂದು ನಾನು ಅಂದುಕೊಂಡೆ. ನಾನು ಸುಮ್ಮನೆ ಅಲ್ಲಿಂದ ಹೊರಟು ಬಂದೆ. ಆದರೆ ಮತ್ತೊಮ್ಮೆ ನಾನು ಆ ಕಬೋರ್ಡನ್ನು ಚೆಕ್ ಮಾಡಬೇಕು ಎಂದುಕೊಂಡೆ. ಅಷ್ಟರಲ್ಲಿ ನನ್ನ ನಾದಿನಿ ಸ್ನಾನ ಮಾಡಿ ಬಂದಿದ್ದಳು. ಅಮ್ಮ ಮಗಳಿಬ್ಬರು ಅವರ ಕೋಣೆಯೊಳಗೆ ಹೋಗಿ ಕುಳಿತುಕೊಂಡರು. ನಾನು ಟೆರೆಸ್ ಮೇಲೆ ಬಂದೆ. ಅಲ್ಲಿಯ ಬಾತ್ರೂಮಿನಲ್ಲಿ ಬಂದು ನೋಡಿದಾಗ ನನ್ನ ತಲೆ ಸುತ್ತಿ ಬಂದಂತಾಯಿತು. ಆದರೆ ಅಲ್ಲಿ ಸ್ನಾನ ಮಾಡುವ ಬಕೆಟ್ನಲ್ಲಿ ಸ್ವಲ್ಪ ಸ್ಫಟಿಕ ಕಂಡು ಬಂದಿತ್ತು. ನಾನು ಓಡಿ ಹೋಗಿ ಅಕ್ಕನ ಬಳಿಗೆ ಬಂದೆ ಮತ್ತು ಹೇಳಿದೆ, ಈ ಮನೆಯಲ್ಲಿ ನಾದಿನಿ ಮಾಡುವ ಒಂದೊಂದು ಕೆಲಸಗಳು ವಿಚಿತ್ರವಾಗಿ ತೋರುತ್ತಿದೆ.
ಆಗ ಅಕ್ಕ ಹೇಳಿದಳು, ಮನೆಯಲ್ಲಿ ಎಲ್ಲರೂ ಅವಳ ಈ ವರ್ತನೆಯನ್ನು ನೋಡಿ ಸುಮ್ಮನಿದ್ದಾರೆ ಎಂದ ಮೇಲೆ ನಾವು ಇದರಲ್ಲಿ ಏಕೆ ಮೂಗು ತೂರಿಸಬೇಕು, ನಾವು ಕೂಡ ಸುಮ್ಮನಿದ್ದು ಬಿಡೋಣ ಎಂದಳು. ಆದರೆ ನಾನು ಸುಮ್ಮನೆ ಕೂರಲು ಸಾಧ್ಯವಿರಲಿಲ್ಲ. ಮನೆಯಲ್ಲಿ ನಡೆಯುವಂಥ ಇಂತಹ ಚಟುವಟಿಕೆಗಳನ್ನು ನೋಡಿಯೂ ನೋಡದ ಹಾಗೆ ಇರಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ನನ್ನ ಕೋಣೆಗೆ ಬಂದು ನನ್ನ ಒಬ್ಬಳು ಗೆಳತಿ ಡಾಕ್ಟರ್ ಆಗಿದ್ದಳು. ಅವಳಿಗೆ ಕಾಲ್ ಮಾಡಿದೆ. ಅವಳು ತುಂಬ ಬುದ್ಧಿವಂತೆಯಾಗಿದ್ದಳು. ನಾನು ಮಾತು ಮಾತಿನಲ್ಲಿ ಅವಳಿಗೆ ಹೇಳಿದೆ, ನನ್ನ ನಾದಿನಿಯ ಗಂಡ ತುಂಬ ವರ್ಷಗಳಿಂದ ಅಮೆರಿಕಾದಲ್ಲಿ ಇರುತ್ತಾರೆ. ಆದರೆ ನನ್ನ ನಾದಿನಿ ಪ್ರತಿ ವರ್ಷ ಒಂದು ಮಗುವಿಗೆ ಜನ್ಮ ನೀಡುತ್ತಾಳೆ. ಇದು ಹೇಗೆ ಸಾಧ್ಯ? ಮೇಲಾಗಿ ಪ್ರತಿ ರಾತ್ರಿ ನನ್ನ ನಾದಿನಿ ಸ್ಫಟಿಕವನ್ನು ಬಳಸುವುದನ್ನು ನಾನು ನೋಡಿದ್ದೇನೆ. ಅವಳು ಪ್ರತಿ ರಾತ್ರಿ ತನ್ನ ದೇಹದ ಒಂದು ಭಾಗಕ್ಕೆ ಸ್ಫಟಿಕವನ್ನು ಬಳಸುತ್ತಾಳೆ. ಆ ದಿನ ರಾತ್ರಿ ನಾನು ಅವಳ ಬೆಡ್ರೂಮ್ ಬಾತ್ರೂಮ್ನ ಮೇಲ್ಗಡೆಯಿಂದ ಇಣುಕಿ ಸ್ವತಃ ನಾನೇ ನನ್ನ ಕಣ್ಣುಗಳಿಂದ ನೋಡಿದ್ದೆ. ಇಂದು ಕೂಡ ಅವಳು ಟೆರೆಸ್ ಮೇಲೆ ಸ್ಫಟಿಕದ ನೀರು ಬಳಸುವುದನ್ನು ನೋಡಿದ್ದೆ. ಆಗ ನನ್ನ ಗೆಳತಿ ನನಗೆ ತಿಳಿ ಹೇಳಿದಳು, ಬಹುಶಃ ಅವಳು ಯಾವುದೋ ಕಾಯಿಲೆಯಿಂದ ನರಳುತ್ತಿರಬೇಕು ಎಂದು ಅನಿಸುತ್ತಿದೆ. ಸ್ಫಟಿಕ ತುಂಬಾ ರೋಗಗಳನ್ನು ಗುಣಪಡಿಸಲು ಬಳಸುತ್ತಾರೆ. ಇದನ್ನು ಕೇಳಿ ನಾನು ತುಂಬಾ ಚಿಂತೆಗೊಳಗಾದೆ. ಈಗ ನನ್ನಿಂದ ಸುಮ್ಮನಿರಲು ಆಗಲಿಲ್ಲ. ಮಾರನೇ ದಿನ ಮುಂಜಾನೆ ನಾನು ನಾದಿನಿಯಲ್ಲಿ ಸ್ಫಟಿಕವನ್ನು ಏಕೆ ಬಳಸುತ್ತಿದ್ದೀಯಾ ಎಂದು ಕೇಳಿದೆ. ಆಗ ಅವಳು ಯಾವುದೇ ಗಾಬರಿಯಾಗದೆ ಸಮಾಧಾನದಿಂದ ಹೇಳಿದಳು, ಅತ್ತಿಗೆ, ನನ್ನ ದೇಹದಲ್ಲಿ ಏನೋ ಒಂದು ತೊಂದರೆ ಇದೆ. ನಾನು ಬಾತ್ರೂಮ್ಗೆ ಸ್ನಾನ ಮಾಡಲು ಹೋದಾಗ ನನ್ನ ದೇಹದ ಒಂದು ಭಾಗದಲ್ಲಿ ಉರಿಯಾಗಲು ಶುರುವಾಗುತ್ತದೆ. ಅದನ್ನು ಶಮನಗೊಳಿಸಲು ನಾನು ಸ್ಫಟಿಕವನ್ನು ಬಳಸುತ್ತೇನೆ. ಇದರಿಂದ ನನಗೆ ನೋವು ಶಮನವಾಗುತ್ತದೆ. ಆಗ ನಾನಂದುಕೊಂಡೆ, ನಾನು ನಾದಿನಿಯ ಬಗ್ಗೆ ತಪ್ಪಾಗಿ ಯೋಚಿಸಿದೆ ಮತ್ತು ಅವಳ ಮೇಲೆ ಒಂದು ಕಣ್ಣಿಟ್ಟಿದ್ದೆ. ನನ್ನ ನಾದಿನಿ ಅಲ್ಲಿಂದ ಹೊರಟು ಹೋದಳು. ನಾನು ನನ್ನ ತಲೆ ಮೇಲೆ ಕೈ ಹೊತ್ತು ಕುಳಿತೆ. ನಾದಿನಿ ಸ್ಫಟಿಕ ಏಕೆ ಬಳಸುತ್ತಿದ್ದಾಳೆ ಎಂಬುದರ ಬಗ್ಗೆ ನನಗೆ ಈಗ ಕ್ಲಿಯರ್ ಆಯಿತು. ಆದರೆ ಪ್ರತಿ ವರ್ಷ ಅವಳು ಹೇಗೆ ಪ್ರೆಗ್ನೆಂಟ್ ಆಗುತ್ತಿದ್ದಾಳೆ ಎಂಬುದು ನನ್ನ ತಲೆಯಲ್ಲಿ ಇನ್ನೂ ಹಾಗೆ ಉಳಿದಿತ್ತು. ನಂತರ ಅವಳ ಕೋಣೆಯ ಕಬೋರ್ಡ್ನ ಬಗ್ಗೆ ನನಗೆ ನೆನಪಾಯಿತು. ಅತ್ತೆ ಮತ್ತು ಮಾವನಿಗೆ ನಾನು ಊಟವನ್ನು ಬಡಿಸಿದೆ. ಅವರು ಊಟ ಮಾಡತೊಡಗಿದರು. ಆನಂತರ ನಾನು ಸೀದಾ ನಾದಿನಿಯ ಕೋಣೆಯೊಳಗೆ ಬಂದೆ. ಇಂದು ಕಬೋರ್ಡ್ ಲಾಕ್ ಮಾಡಲಾಗಿತ್ತು. ನಾನು ಕಬೋರ್ಡ್ನ ಚಾವಿಯನ್ನು ಬೆಡ್ ಮೇಲೆ ಹುಡುಕಾಡತೊಡಗಿದೆ. ತಲೆದಿಂಬಿನ ಒಂದು ಮೂಲೆಯಲ್ಲಿ ನನಗೆ ಚಾವಿ ದೊರೆಯಿತು. ನಾನು ಕಬೋರ್ಡನ್ನು ಓಪನ್ ಮಾಡಿ ನೋಡಿದಾಗ ನಾನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅಚ್ಚರಿಯಿಂದ ನೋಡತೊಡಗಿದೆ. ಕಬೋರ್ಡ್ನಲ್ಲಿ ಯಾವುದೋ ಗಂಡಸಿನ ಶರ್ಟನ್ನು ನೇತು ಹಾಕಲಾಗಿತ್ತು. ಈಗಷ್ಟೇ ಅದನ್ನು ಇಸ್ತ್ರಿ ಮಾಡಿ ಇಟ್ಟಿರುವ ಹಾಗಿತ್ತು. ಅದರ ಕೆಳಗೆ ಕೂಡ ಎರಡು ಜೋಡಿ ಶರ್ಟ್ಗಳಿದ್ದವು. ಈ ಶರ್ಟ್ ಬೇರೆ ಯಾರದೋ ಶರ್ಟ್ ಆಗಿರದೆ ನನ್ನ ಗಂಡನ ಶರ್ಟ್ ಆಗಿತ್ತು. ನನ್ನ ಗಂಡ ಯಾವಾಗಲೂ ನನ್ನ ಬಳಿ ಬಟ್ಟೆ ವಾಶ್ ಮಾಡಲು ನೀಡಿದಾಗ ಅದರಲ್ಲಿ ಈ ಜೋಡಿ ಬಟ್ಟೆಗಳು ಕೂಡ ಇರುತ್ತಿದ್ದವು. ನನ್ನ ಶರೀರ ಈಗ ನಡುಗತೊಡಗಿತು. ನನ್ನ ಗಂಡನ ಬಟ್ಟೆಗಳು ನಾದಿನಿಯ ರೂಮ್ನಲ್ಲಿ ಹೇಗೆ ಬಂದವು? ಈ ಬಟ್ಟೆಗಳನ್ನು ಏಕೆ ಐರನ್ ಮಾಡಲಾಗಿತ್ತು? ನಾನು ತುಂಬಾ ಚಿಂತೆಗೊಳಗಾದೆ. ನಂತರ ಕಬೋರ್ಡ್ ಬಂದ್ ಮಾಡಿ ಸೀದಾ ನನ್ನ ಕೋಣೆಗೆ ಬಂದೆ. ಏನೂ ಮಾತನಾಡದೆ ಸುಮ್ಮನೆ ಹಾಸಿಗೆಯಲ್ಲಿ ಮಲಗಿಕೊಂಡೆ. ಈಗ ನನಗೆ ಅಲ್ಪ ಸ್ವಲ್ಪ ಅರ್ಥವಾಗತೊಡಗಿತ್ತು. ಆದರೆ ನನಗೆ ಈ ರೀತಿ ಯೋಚಿಸುವುದು ಇಷ್ಟವಿರಲಿಲ್ಲ. ನಾನು ಈ ಬಾರಿ ಯಾವುದೇ ಆತುರದ ನಿರ್ಧಾರವನ್ನು ತೆಗೆದುಕೊಳ್ಳಲು ಇಷ್ಟಪಡಲಿಲ್ಲ. ಆದರೆ ಇದೊಂದು ಅಲ್ಲಗಳೆಯುವ ವಿಷಯವಂತೂ ಆಗಿರಲಿಲ್ಲ. ನನ್ನ ನಾದಿನಿ ತನ್ನ ಗಂಡನಿಂದ ದೂರ ಇದ್ದು ನಾಲ್ಕು ಮಕ್ಕಳನ್ನು ಹೆರುವುದು, ನನ್ನ ಗಂಡನ ಬಟ್ಟೆಗಳು ನಾದಿನಿಯ ಕಬೋರ್ಡ್ನಲ್ಲಿ ಪತ್ತೆಯಾಗುವುದು ನನಗೆ ತಲೆಸುತ್ತು ಬಂದಂತಾಗಿತ್ತು. ಈಗ ಆ ಇಡೀ ಮನೆಯವರು ಮೋಸಗಾರರಂತೆ ನನಗೆ ತೋರುತ್ತಿದ್ದರು. ಇವರೆಂತಹ ಮನುಷ್ಯರು, ಇಲ್ಲಿ ಏನೋ ನಡೆಯುತ್ತಿದೆ. ನನಗಂತೂ ಯೋಚಿಸಲು ಕೂಡ ಆಗಲಿಲ್ಲ. ಈಗ ನನಗೆ ನೆನಪಾಯಿತು, ನನ್ನ ಅಕ್ಕ ವಿಧವೆಯಾದಾಗ ಅತ್ತೆ ಮತ್ತು ಮಾವ ಅಕ್ಕನನ್ನು ಮದುವೆಯಾಗಲು ನನ್ನ ಗಂಡನಿಗೆ ಸಲಹೆ ನೀಡಿದ್ದರು. ನನ್ನ ಗಂಡ ತಮಗೆ ಹೆಂಡತಿ ಇದ್ದಾಳೆ ಎಂದು ಹೇಳಿ ಮದುವೆಯಾಗಲು ನಿರಾಕರಿಸಿದ್ದರು. ಅವರು ಹೇಳಿದರು, ತಾನು ಅತ್ತಿಗೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಅವಳ ಖರ್ಚು ವೆಚ್ಚವನ್ನು ಕೂಡ ಭರಿಸುತ್ತೇನೆ. ಆದರೆ ನನ್ನ ಹೆಂಡತಿಯನ್ನು ಬಿಟ್ಟು ನಾನು ಬೇರೆ ಯಾರ ಜೊತೆಗೂ ಕೂಡ ಇರಲು ಇಷ್ಟಪಡುವುದಿಲ್ಲ. ಇದೆಲ್ಲ ಸತ್ಯವೋ ಅಥವಾ ನನ್ನ ಭ್ರಮೆಯೋ? ನಾನು ಈಗ ನನ್ನ ನಾದಿನಿಯ ಮೇಲೆ ಒಂದು ಕಣ್ಣಿಡಲು ಶುರು ಮಾಡಿದೆ. ತುಂಬ ಗಮನವಿಟ್ಟು ನನ್ನ ನಾದಿನಿಯನ್ನು ಹಿಂಬಾಲಿಸತೊಡಗಿದೆ. ಆದರೆ ಈಗ ನನ್ನ ಕಣ್ಣಿಗೆ ರಾತ್ರಿ ನಿದ್ದೆ ಹತ್ತುತ್ತಿರಲಿಲ್ಲ. ಇಡೀ ರಾತ್ರಿ ನಾನು ಹಿಂದೆ ಮುಂದೆ ಸುತ್ತಾಡುತ್ತಿದ್ದೆ. ನನ್ನ ನಾದಿನಿ ತನ್ನ ಮಕ್ಕಳನ್ನು ತನ್ನ ಬಳಿ ಮಲಗಿಸಿಕೊಳ್ಳುತ್ತಿದ್ದಳು. ಮತ್ತೊಮ್ಮೆ ಮಕ್ಕಳು ಅಜ್ಜ ಅಜ್ಜಿಯ ಬಳಿ ಮಲಗುತ್ತಿದ್ದರು. ಆಗ ನನ್ನ ನಾದಿನಿ ಒಬ್ಬಳೇ ಮಲಗುತ್ತಿದ್ದಳು. ಒಂದು ದಿನ ನನ್ನ ನಾದಿನಿಯನ್ನು ಹಿಂಬಾಲಿಸುತ್ತಾ ಬೆಳಿಗ್ಗೆ ಐದು ಗಂಟೆಗೆ ನಾನು ನಿದ್ದೆಯಿಂದ ಎದ್ದೆ. ಫ್ರೆಶ್ ಆಗಿ ಕೋಣೆಯಿಂದ ಹೊರಬಂದೆ. ನನ್ನ ನಾದಿನಿಯನ್ನು ಹಿಂಬಾಲಿಸುವುದು ನನ್ನ ಉದ್ದೇಶವಾಗಿತ್ತು. ಆದರೆ ಅಂಗಳದಲ್ಲಿ ನನ್ನ ದೃಷ್ಟಿ ಬಿದ್ದಾಗ ನಾನು ಗಲಿಬಿಲಿಗೊಂಡೆ. ಯಾವುದೋ ಗಂಡಸರ ನೆರಳು ಅಂಗಳದಲ್ಲಿ ಸುಳಿದಾಡುತ್ತಿರುವುದನ್ನು ನೋಡಿದೆ. ಆ ಗಂಡಸಿನ ನೆರಳು ಸುಳಿಯುತ್ತಾ ಕಂಪೌಂಡ್ನ ಗೋಡೆಯ ಬಳಿ ಹೋಯಿತು. ಆಗ ಆ ನೆರಳಿನ ವ್ಯಕ್ತಿ ಗೋಡೆಯನ್ನು ಹತ್ತಿ ಆ ಕಡೆ ಹಾರಿದನು. ನಾನಂತೂ ಅಚ್ಚರಿಗೊಂಡೆ. ಯಾರೋ ಕಳ್ಳಕಾಕರು ನಮ್ಮ ಮನೆಗೆ ಪ್ರವೇಶಿಸಿದ್ದಾರೆ ಎಂದು ಅನಿಸಿತು. ಬೆಳಿಗ್ಗೆ ಎದ್ದು ನಾನು ಇದರ ಬಗ್ಗೆ ಅಕ್ಕನಿಗೆ ಹೇಳಿದಾಗ ಅವಳು ನನ್ನ ಮಾತಿನ ಬಗ್ಗೆ ಲಕ್ಷ್ಯ ಕೊಡಲಿಲ್ಲ. ಮುಗುಳು ನಗುತ್ತಾ ಹೇಳಿದಳು, ಒಳಗಡೆ ಕಳ್ಳ ಬಂದಿದ್ದಾನೆಂದರೆ ಏಕೆ ಏನನ್ನೂ ಕದ್ದಿಲ್ಲ? ನಾವು ಕೂಡ ಸರಿಯಾಗಿದ್ದೇವೆ ಮತ್ತು ನಮ್ಮ ಮನೆಯಲ್ಲಿರುವ ಸಾಮಾನುಗಳು ಕೂಡ ಸರಿಯಾಗಿವೆ ಎಂದಳು. ಇದಂತೂ ಸತ್ಯವಾಗಿತ್ತು. ಆದರೆ ನಾನು ಇನ್ನೂ ಗೊಂದಲಕ್ಕೀಡಾದೆ. ನಾನು ಯಾವುದೋ ಒಂದು ಕನಸನ್ನು ನೋಡಿರಲಿಲ್ಲ. ನಾನು ಒಬ್ಬ ಗಂಡಸಿನ ನೆರಳನ್ನು ನೋಡಿದ್ದೆ. ನಾನು ತುಂಬಾ ಯೋಚನೆ ಮಾಡುತ್ತಿರುವುದನ್ನು ನೋಡಿ ನನ್ನ ಅಕ್ಕ ತುಂಬಾ ನಯವಾಗಿ ಹೇಳಿದಳು, ಇಂದಿನ ದಿನಗಳಲ್ಲಿ ನೀನು ತುಂಬಾ ಯೋಚನೆ ಮಾಡುತ್ತಿದ್ದೀಯ, ಹಾಗಾಗಿ ನಿನಗೆ ಆ ರೀತಿ ಅನಿಸುತ್ತಿರಬೇಕು. ನನ್ನನ್ನೇ ನೋಡು, ನಾನಾಯಿತು ನನ್ನ ಕೆಲಸವಾಯಿತು ಎಂದು ಇರುತ್ತೇನೆ. ನಾನು ನಾದಿನಿಯ ಬಗ್ಗೆ ಅವಳ ಯಾವುದೇ ಕೃತ್ಯದ ಬಗ್ಗೆ ಗಮನವನ್ನೇ ಕೊಡುವುದಿಲ್ಲ. ನನ್ನ ತಲೆಯಲ್ಲೂ ಕೂಡ ಸವಾಲುಗಳು ಏಳುತ್ತವೆ. ನಾನು ನನ್ನಲ್ಲಿ ಅದನ್ನು ಅದುಮಿ ಬಿಡುತ್ತೇನೆ. ಅದನ್ನು ಪ್ರಶ್ನಿಸಲು ಅವಳ ತಂದೆ ತಾಯಿ ಇನ್ನೂ ಜೀವಂತ ಇದ್ದಾರೆ. ಅವರು ಅವಳಲ್ಲಿ ಪ್ರಶ್ನಿಸಬಹುದು. ಇದರ ಮಧ್ಯದಲ್ಲಿ ನಮ್ಮದೇನು ಕೆಲಸ? ಇಂದಿನಿಂದ ನೀನು ಕೂಡ ತುಂಬ ಯೋಚನೆ ಮಾಡಿ ಮಾತನಾಡು. ನೀನು ಕೂಡ ಇದೆಲ್ಲವನ್ನು ನಿನ್ನ ತಲೆಯಿಂದ ತೆಗೆದುಹಾಕು ಎಂದಾಗ ಅಕ್ಕ ಹೇಳುವುದು ಕೂಡ ನನಗೆ ಸರಿ ಎಂದು ತೋರಿತು. ನಾನು ಅವಶ್ಯವಾಗಿ ಅವಳ ಮಾತನ್ನು ಒಪ್ಪಿಕೊಳ್ಳಬೇಕು ಎಂದು ಅಂದುಕೊಂಡೆ. ಆದರೆ ಸತ್ಯವನ್ನು ತಿಳಿದುಕೊಳ್ಳದೆ ಈ ರೀತಿಯಲ್ಲಿ ನಾನು ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿರಲಿಲ್ಲ. ನನ್ನ ಗಂಡನ ಬಟ್ಟೆಯನ್ನು ನನ್ನ ನಾದಿನಿಯ ಕೋಣೆಯಲ್ಲಿ ನೋಡಿದೆ. ನಾನು ಈ ವಿಷಯವನ್ನು ನನ್ನ ಅಕ್ಕನಿಗೂ ಕೂಡ ಹೇಳುವ ಹಾಗೆ ಇರಲಿಲ್ಲ. ಅವಳು ನನಗೆ ತಿಳಿ ಹೇಳಿದ ಮೇಲೆ ನಾನು ತಲೆಯಲ್ಲಾಡಿಸಿ ನನಗೆ ಅರ್ಥವಾಗಿದೆ ಎಂದು ಅವಳ ಮುಂದೆ ತೋರಿಸಿಕೊಂಡೆ. ಮುಂದೆ ಅವಳು ಹೇಳಿದಂತೆ ಮಾಡುತ್ತೇನೆ ಎಂದು ಭರವಸೆ ನೀಡಿದೆ. ಒಂದು ದಿನ ನನ್ನ ನಾದಿನಿ ತನ್ನ ಕೋಣೆಯಲ್ಲಿ ಒಬ್ಬಂಟಿಯಾಗಿ ಮಲಗಿದ್ದಳು. ನಾನು ಮಧ್ಯರಾತ್ರಿಯಲ್ಲಿ ಎದ್ದು ಯಾರಿಗೂ ತಿಳಿಯದ ಹಾಗೆ ಅವಳ ಕೋಣೆಯ ಕಡೆ ಹೆಜ್ಜೆ ಹಾಕಿದೆ. ಅವಳ ಕೋಣೆಯ ಬಳಿ ಬಂದಾಗ ನನಗೆ ಒಳಗಡೆ ಯಾರೋ ಮಾತನಾಡುತ್ತಿರುವ ಶಬ್ದ ಕೇಳಿ ನಾನು ಆಶ್ಚರ್ಯಚಕಿತಳಾದೆ. ನಾನು ಸರಿಯಾಗಿ ಕಿವಿಕೊಟ್ಟು ಆಲಿಸಿದಾಗ ನನ್ನ ನಾದಿನಿ ಅಳುತ್ತಿರುವ ಶಬ್ದ ಕೇಳಿಸಿತು. ನಾನೀಗ ಅವಳೇಕೆ ಅಳುತ್ತಿದ್ದಾಳೆ, ಇದಕ್ಕೆ ಕಾರಣವೇನು ಎಂದು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿರುವಾಗ ಯಾವುದೋ ಗಂಡಸು ಮಾತನಾಡುತ್ತಿರುವ ಧ್ವನಿ ಕೇಳಿಸಿತು. ಯಾವುದೋ ಗಂಡಸು ನಿಧಾನವಾಗಿ ಮಾತನಾಡುತ್ತಿರುವುದು ನನಗೆ ಕೇಳಿಸಿತು. ಈಗ ನನ್ನ ಸಂಶಯ ನಿಜವಾಗಿತ್ತು. ನಾದಿನಿಯ ಕೋಣೆಯಲ್ಲಿ ಯಾವುದೋ ವ್ಯಕ್ತಿ ಹಾಜರಿದ್ದನು. ಅವನ ಧ್ವನಿ ಕೂಡ ನಿಧಾನವಾಗಿ ಕೇಳಿಸುತ್ತಿತ್ತು. ಇದರಿಂದಾಗಿ ನನಗೆ ಆ ಧ್ವನಿಯನ್ನು ಗುರುತು ಹಿಡಿಯಲು ಸಾಧ್ಯವಾಗಲಿಲ್ಲ. ನನಗೆ ಸತ್ಯವನ್ನು ತಿಳಿದುಕೊಳ್ಳಲು ಇಂದು ಒಂದು ಒಳ್ಳೆಯ ಅವಕಾಶವಾಗಿತ್ತು. ಆದರೆ ಒಳಗಿರುವ ವ್ಯಕ್ತಿ ನನ್ನನ್ನು ನೋಡಬಹುದು ಎಂದು ನನಗೆ ತುಂಬಾ ಹೆದರಿಕೆಯಾಯಿತು. ಇದರಿಂದಾಗಿ ನಾನು ನಡುಗುತ್ತಾ ನನ್ನ ಕೋಣೆಯಲ್ಲಿ ಹೋಗಿ ಲಾಕ್ ಮಾಡಿಕೊಂಡೆ. ಈಗ ನಾನು ಯೋಚಿಸುವ ಎಲ್ಲಾ ಶಕ್ತಿಯನ್ನು ಕಳೆದುಕೊಂಡಿದ್ದೆ. ಬೆಳಗಾಗುತ್ತಲೇ ನಾನು ನನ್ನ ಗಂಡನಿಗೆ ಫೋನ್ ಮಾಡಿ ಅವರು ಎಲ್ಲಿದ್ದಾರೆ ಎಂದು ಕೇಳಿದೆ. ಆಗ ಅವರು ಹೇಳಿದರು, ನಾನು ಮತ್ತೊಂದು ಪಟ್ಟಣದಲ್ಲಿ ಇದ್ದೇನೆ ಎಂದರು. ಆಗ ನಾನು ಹೇಳಿದೆ, ಒಂದೆರಡು ದಿನ ಆದಷ್ಟು ಬೇಗ ಮರಳಿ ಬನ್ನಿ, ನನಗೆ ತುಂಬಾ ಬೇಜಾರಾಗುತ್ತಿದೆ. ನನ್ನ ಆಸೆಯಂತೆ ನನ್ನ ಗಂಡನು ಇಂದು ರಾತ್ರಿ ಮನೆಗೆ ಮರಳಿ ಬರುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದನು. ಈಗ ನನಗನಿಸಿತು, ಈ ರೀತಿಯಲ್ಲಿ ನಾನು ನನ್ನ ಸಂಶಯವನ್ನು ನಿವಾರಿಸಿಕೊಳ್ಳಬಹುದು ಎಂದು ಅಂದುಕೊಂಡೆ. ಆದರೆ ಇಡೀ ರಾತ್ರಿ ನಾನು ಕಾಯತೊಡಗಿದೆ. ನನ್ನ ಗಂಡ ಮನೆಗೆ ಬಂದು ತಲುಪಿರಲಿಲ್ಲ. ಮತ್ತೆ ನಾನು ಎದ್ದು ನನ್ನ ನಾದಿನಿಯ ಕೋಣೆ ಕಡೆ ಬಂದಾಗ ಇಂದೂ ಕೂಡ ಗುಣುಗುಣು ಮಾತನಾಡುವ ಶಬ್ದ ಕೇಳಿಸುತ್ತಿತ್ತು. ನನಗೆ ತುಂಬಾ ಕೋಪ ಬಂದಿತ್ತು. ನಾನು ಜೋರಾಗಿ ಶಬ್ದ ಮಾಡುತ್ತಾ ಬಾಗಿಲನ್ನು ಬಡಿದೆ. ಮನೆಯಲ್ಲಿ ಎಲ್ಲರೂ ಗಲಿಬಿಲಿಗೊಂಡು ಎದ್ದರು. ನನ್ನ ಅತ್ತೆ ಮಾವ ಕೋಣೆಯಿಂದ ಹೊರಬಂದರು ಮತ್ತು ಅಕ್ಕ ಕೂಡ ತನ್ನ ಕೋಣೆಯಿಂದ ಹೊರಬಂದಳು. ನನ್ನ ನಾದಿನಿ ನಿಧಾನವಾಗಿ ಕೋಣೆಯನ್ನು ತೆರೆದಾಗ ಅವಳ ಮುಖದ ಬಣ್ಣ ಬದಲಾಗಿತ್ತು. ನಾನು ಜೋರಾಗಿ ಬಾಗಿಲನ್ನು ಬಡಿದು ಬಾಗಿಲನ್ನು ತೆರೆಸಿರುವುದನ್ನು ನೋಡಿ ಅವಳು ತುಂಬಾ ಹೆದರಿದ್ದಳು. ನಾನು ಹಿಂದೆ ಮುಂದೆ ನೋಡದೆ ಬಾಗಿಲನ್ನು ತಳ್ಳಿ ಒಳಕ್ಕೆ ಬಂದೆ. ಮುಂದಿರುವ ವ್ಯಕ್ತಿಯನ್ನು ನೋಡಿ ನಾನು ಹೌಹಾರಿದೆ. ಇದೇ ರೀತಿ ನನ್ನ ಅಕ್ಕನ ಸ್ಥಿತಿಯೂ ಕೂಡ ಇದಕ್ಕಿಂತ ಭಿನ್ನವಾಗಿರಲಿಲ್ಲ. ಆದರೆ ನನ್ನ ಅತ್ತೆ ಮಾವ ಇಬ್ಬರು ಆರಾಮಾಗಿ ನಿಂತಿದ್ದರು. ಇದರರ್ಥ ಅವರಿಗೆ ಮೊದಲೇ ಇದರ ಬಗ್ಗೆ ಗೊತ್ತಿತ್ತು. ನನ್ನ ತಲೆಯಂತೂ ಚಿಟ್ಟು ಹಿಡಿದು ಹೋಯಿತು. ಇದೆಲ್ಲ ಏನು? ನಾನು ಸುಮ್ಮನೆ ನಿಂತುಕೊಂಡಿದ್ದೆ. ನಾನು ಧೈರ್ಯ ತಂದುಕೊಂಡು ಹೇಳಿದೆ. ಆ ಸಂದರ್ಭದಲ್ಲಿ ನನ್ನ ಗಂಡ ಕೂಡ ಬಂದರು. ಎಲ್ಲರೂ ನಾದಿನಿಯ ಕೋಣೆ ಬಳಿ ನಿಂತುಕೊಂಡಿರುವುದನ್ನು ನೋಡಿ ಅವರು ಕೂಡ ತುಂಬಾ ಹೈರಾಣಾದರು ಮತ್ತು ಇದೆಲ್ಲ ಏನು ಎಂದು ನನ್ನಲ್ಲಿ ಪ್ರಶ್ನೆ ಕೇಳತೊಡಗಿದರು. ಈಗ ನಾನು ಹೀಗೆಲ್ಲ ರಂಪಾಟ ಮಾಡಿ ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವಳಾಗಿದ್ದೆ. ಏಕೆಂದರೆ ನಾದಿನಿಯ ಕೋಣೆಯಲ್ಲಿರುವ ವ್ಯಕ್ತಿ ತಲೆ ಬಗ್ಗಿಸಿಕೊಂಡು ನಿಂತಿದ್ದ. ಅವರು ಬೇರಾರೂ ಆಗಿರದೆ ನಾದಿನಿಯ ಗಂಡನಾಗಿದ್ದನು. ಅವನು ಕದ್ದು ಮುಚ್ಚಿ ತನ್ನ ಹೆಂಡತಿಯನ್ನು ಭೇಟಿಯಾಗಲು ಏಕೆ ಬಂದಿದ್ದಾನೆ ಎಂದು ನಾನು ಮತ್ತು ಅಕ್ಕ ಇಬ್ಬರೂ ಅಚ್ಚರಿಗೊಂಡೆವು. ಮತ್ತು ಅವನಂತೂ ಅಮೆರಿಕಾದಲ್ಲಿದ್ದನು. ಅಂದ ಮೇಲೆ ಭಾರತಕ್ಕೆ ಯಾವಾಗ ಬಂದನು? ಇದೆಲ್ಲ ಏನಾಗಿತ್ತು? ನಾನು ಇಲ್ಲಿ ಬೇರೆ ಸಮಸ್ಯೆ ಇದೆ ಎಂದುಕೊಂಡಿದ್ದೆ. ನಾನು ಎಲ್ಲರ ಮುಂದೆ ಸತ್ಯವನ್ನು ಹೇಳಿದೆ. ನನಗೆ ನಾದಿನಿಯ ಮೇಲೆ ಸಂಶಯ ಬಂದಿತ್ತು. ನಿನ್ನೆಯೂ ಕೂಡ ರಾತ್ರಿ ನಾನು ನಾದಿನಿಯ ಕೋಣೆಯಲ್ಲಿ ಯಾರೋ ಗಂಡಸಿನ ಧ್ವನಿಯನ್ನು ಕೇಳಿಸಿಕೊಂಡಿದ್ದೆ. ಮತ್ತು ಅವಳು ತನ್ನ ಗಂಡನಿಂದ ದೂರವಾಗಿದ್ದು ಪ್ರತಿ ವರ್ಷ ಪ್ರಗ್ನೆಂಟ್ ಆಗುವುದೆಂದರೆ ಇದನ್ನು ನಾವು ಯೋಚಿಸಲೇಬೇಕಾಗಿತ್ತು. ಆಗ ನನ್ನ ಗಂಡನು ನಮ್ಮ ಸಂಶಯವನ್ನು ದೂರ ಮಾಡುತ್ತಾ ವಾಸ್ತವವನ್ನು ತಿಳಿಸಿದರು. ಇದನ್ನು ತಿಳಿದು ನಾವು ನಡುಗಿ ಹೋದೆವು. ನನ್ನ ನಾದಿನಿ ಗಂಡ ಇಲ್ಲಿಯವರೆಗೂ ತಲೆ ತಗ್ಗಿಸಿ ನಿಂತಿದ್ದನು. ನನ್ನ ಗಂಡ ಹೇಳಿದರು, ಭಾವ ಎಂದಿಗೂ ಅಮೆರಿಕಾಗೆ ಹೋಗಿಯೇ ಇರಲಿಲ್ಲ.
ಅವನು ಭಾರತದಲ್ಲಿಯೇ ಇದ್ದನು. ಅವರು ಆಗಾಗ ರಾತ್ರಿ ತನ್ನ ಹೆಂಡತಿ ಹಾಗೂ ಮಕ್ಕಳನ್ನು ಭೇಟಿಯಾಗಲು ಬರುತ್ತಿದ್ದರು. ಈ ವಿಷಯ ನನ್ನ ಅತ್ತೆ ಮಾವನಿಗಲ್ಲದೆ ನನ್ನ ಗಂಡನಿಗೂ ಕೂಡ ಗೊತ್ತಿತ್ತು. ಆದರೆ ಈ ವಿಷಯವನ್ನು ನಮ್ಮಿಂದ ಮುಚ್ಚಿಡಲಾಗಿತ್ತು. ಏಕೆಂದರೆ ನನ್ನ ನಾದಿನಿಯ ಗಂಡನು ತನ್ನ ಗೆಳೆಯರೊಂದಿಗಿನ ಒಂದು ಹೊಡೆದಾಟದಲ್ಲಿ ಆಕಸ್ಮಿಕವಾಗಿ ಗೊತ್ತಿಲ್ಲದೆ ತನ್ನ ಒಬ್ಬ ಗೆಳೆಯನ ಕೊಲೆಯ ಕೇಸ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದನು. ಅದರ ಆರೋಪ ಇವನ ಮೇಲೆ ಬಂದಿತ್ತು. ಅಲ್ಲಿಂದ ಪೊಲೀಸರು ನಾದಿನಿಯ ಗಂಡನನ್ನು ಹುಡುಕುತ್ತಿದ್ದರು. ಅವನು ತಾನು ಅಪರಾಧಿ ಎಂಬ ಹಣೆಪಟ್ಟಿಯನ್ನು ಕಟ್ಟಿಕೊಳ್ಳಬೇಕಾಗುತ್ತದೆ ಎಂಬ ಕಾರಣಕ್ಕಾಗಿ ಹೆದರಿದ್ದನು. ತಾನು ಅಮೆರಿಕಕ್ಕೆ ಹೊರಟು ಹೋಗಿದ್ದೇನೆ ಎಂದು ತನ್ನ ಗೆಳೆಯರಲ್ಲಿ, ಸಂಬಂಧಿಕರಲ್ಲಿ ಎಲ್ಲರಲ್ಲಿಯೂ ಈ ಸುದ್ದಿಯನ್ನು ಹರಡಿದ್ದನು. ಅದರಿಂದ ಅವನು ಕದ್ದು ಮುಚ್ಚಿ ತನ್ನ ಹೆಂಡತಿಯನ್ನು ಭೇಟಿಯಾಗಲು ಬರುತ್ತಿದ್ದನು. ಅವನಿಗಾಗಿ ನನ್ನ ಗಂಡನು ತನ್ನ ಬಟ್ಟೆಯನ್ನು ಕೂಡ ನೀಡಿದನು. ಬಹುಶಃ ನಾದಿನಿ ಅವನ ಬಟ್ಟೆಯನ್ನು ವಾಶ್ ಮಾಡಿದರೆ ನಮಗೆ ಸಂಶಯ ಬರಬಹುದು ಎಂಬ ಕಾರಣಕ್ಕಾಗಿ ನನ್ನ ಗಂಡನ ಬಟ್ಟೆಯನ್ನು ಅವನಿಗೆ ನೀಡಿದ್ದರು. ವಾಶ್ ಮಾಡುವಾಗ ನನ್ನ ಗಂಡ ಪ್ರತಿ ಬಾರಿಯೂ ತಮ್ಮ ಬಟ್ಟೆಯ ಜೊತೆಗೆ ಆ ಬಟ್ಟೆಯನ್ನು ಕೂಡ ಹಾಕುತ್ತಿದ್ದರು. ನನಗೆ ಇದರಿಂದ ತುಂಬಾ ನಾಚಿಕೆಯಾಯಿತು. ನಾನು ಮುಂದೆ ಬಂದು ನಾದಿನಿಯನ್ನು ಒಪ್ಪಿಕೊಂಡೆ. ಅವಳು ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಂತಹ ಕಷ್ಟವನ್ನು ಅನುಭವಿಸುತ್ತಿರಬಹುದು. ಆದ್ದರಿಂದ ಅವಳು ರಾತ್ರಿ ತನ್ನ ಗಂಡ ಬಂದಾಗ ಅವನಲ್ಲಿ ತನ್ನೆಲ್ಲ ನೋವುಗಳನ್ನು ಹೇಳಿ ಅಳುತ್ತಿದ್ದಳು. ನಾವಿಬ್ಬರು ಅತ್ತಿಗೆಯರು ಸಂಶಯಪಟ್ಟು ಅವಳಿಗೆ ತುಂಬಾ ತೊಂದರೆ ನೀಡುತ್ತಾ ಬಂದೆವು. ಸತ್ಯ ಎಲ್ಲರಿಗೂ ತಿಳಿದ ಮೇಲೆ ನಾದಿನಿಯನ್ನು ಭೇಟಿಯಾಗಲು ಅವಳ ಗಂಡ ಪ್ರತಿದಿನ ನಮ್ಮ ಮನೆಗೆ ಬರುತ್ತಿದ್ದರು. ಕೆಲ ತಿಂಗಳುಗಳಲ್ಲಿ ಅವರ ಕೇಸ್ ಕೂಡ ಬಗೆಹರಿಯಿತು. ಸಾಕ್ಷಿಗಳ ಆಧಾರದ ಮೇಲೆ ಅವರು ನಿರಪರಾಧಿ ಎಂದು ಸಾಬೀತಾಯಿತು. ನಂತರ ಪೊಲೀಸರು ಇವರ ಹಿಂದೆ ಬೀಳುವುದನ್ನು ನಿಲ್ಲಿಸಿದರು. ನಾದಿನಿ ಕೂಡ ತನ್ನ ಗಂಡ ಹಾಗೂ ಮಕ್ಕಳೊಂದಿಗೆ ತನ್ನ ಮನೆಗೆ ಹೊರಟು ಹೋದಳು. ವೀಕ್ಷಕರೇ, ಈ ಕತೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟವಾದರೆ ಕತೆಯನ್ನು ಲೈಕ್ ಹಾಗೂ ಶೇರ್ ಮಾಡಿ. ಮುಂದಿನ ಕತೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.